ಒಡಿಗೆ ಬಲ್ಲಿಪಿನಿ ದರಿದ್ರದ ಮಸ್ತ್ ಲೇಟ್ ಆಯ್ತಂದು ದಾದ ಅಂಡು ಪನ್ಲೆ ಬೇಗ ಪನ್ಲೆ ವರ ಇದ್ದ ಅಂಗಿನ ಮಾತ ವಾಡ್ದು ಒಡಿಗಿ ಈ ಎಡ್ಡೆ ಮಲ್ತ ಸೀರೆ ತೊಂದ್ರೆ ಸನ್ನಿ ಅಂತ ಎನ್ನಲ ಎನ್ನ ಮಗನಲ ಒಟ್ಟಿಗೆ ಮರಿಯ ದೆಪ್ಪರಂದೆ ಇಲ್ಲಾಗ ಬೈದಾನೆ ಅಂಚ ನಡಪುದೆ ನಡಪು. ಫಸ್ಟ್ಗ ದರಿದ್ರದ ದೆತ್ತದು ಫಸ್ಟ್ ಸೀರೆ ತುಪ್ಪು. ಶಟ್, ಎಂಕೆ ಪಾರ್ಟಿ ಪೋವನ್ಲೆಕ್ಕ ಮಲ್ತದಿಯರು ಮೇರೆಗೆ ಏನಂಡಲ ಮಲ್ತದ ಬುದ್ಧಿ ಕಲ್ಪವಡು. ಸೊ ಏನು ಮಲ್ಪುನು, ಏನು ಮಲ್ಪುನು, ಏನು ಮಲ್ಪುನು? ಎಸ್, ಒಂದು ಎಡ್ಡೆ ಐಡಿಯಾ. ಎನ್ನ ಪಪ್ಪಗೂ ಕಾಲ್ ಮಲ್ಪ. ಪಪ್ಪ ಎಂತೂ ಎನ್ನ ಡಾಕ್ಟರ್. ಸೊ ಅರಿಗಿನಂಡಲ ಪಂಡ ಅರಿಗಿನಂಡಲ ಮಲ್ತದೆ ಎಂಕ್ ಸೊಲ್ಯೂಷನ್ ಕೊಡ್ತೇನೆ. ಸೊ ಪಪ್ಪ ಕಾಲ್ ಮಲ್ಪ. Hello daddy. ಸೊ ಈ ಇಲ್ಲಡೆ ಇಂಕ ಪರಬುನೊಟ್ಟು ಈ ಪರ ಆಪುಜಿ ಡ್ಯಾಡಿ. ಸೊ ಏನಂಡಲ ಮಲ್ತದೆ ಎಂಕ್ ಏನಂಡಲ ಸೊಲ್ಯೂಷನ್ ಕೊರ್ಲೆ. ಮಸ್ತ್ ಟಾರ್ಚರ್ ಕೊರ್ಪೇರ್ ಬಾ ಡ್ಯಾಡಿ ಇಂಕ್. ಅವು ಪಾಡೋರ್ಚಿ, ಇಂದು ಪಾಡೋರ್ಚಿ, ಡ್ರೆಸ್ಸಿಂಗ್ ಸೆನ್ಸ್ ಸರಿ ಇಜ್ಜಿ, ಪೂರಿಕ್ಲ ಬ್ಲೇಮ್ ಮಲ್ಪೇರು ಪಾಪ. ಸೊ ನೆಕ್ ಏನಂಡಲ ಇರು ಸೊಲ್ಯೂಷನ್ ಮಲ್ಪ್ಲೆ. ಇರ್ ಡಾಕ್ಟರ್ ಅತ್ತೆ ಪಾಪ. ದಾದಂಡಲ ಮದ್ದು ಕೊರ್ಲೆ ಆತ, ದಾದಂಡಲ ವಿಷ ಕೊರ್ದು ಬಿಡ್ಲೆ.
ಬೊಡ್ಚಿ ಮಗ, ಅಂಚ ಮಲ್ಪೊಡ್ಚಿ.
ಪಂಡ ಇರಿಗೆ ನಮಿತ್ತು ಮೋಕೆ ಇಜ್ಜ ಪಪ್ಪ?
ಅವು ಮಗ, ಪಂಡ ಯಾನ್ ನಿನಕ್ ಕಡಬಲ್ಪೆ. ಮಾತ್ರ ಒಂಜಿ ವಿಷಯ ನೆನಪು ಒಂತೆ ದಿನಕ್ಕಂದಾಂಡಲ ನಿನ್ನ ಮಾಮನೊಟ್ಟುಗೆ ಎಡ್ಡೆಡಿಪ್ಲ. ಇಜ್ಜಿಡ ಊರುದಗಲೆಗ್ ಡೌಟ್ ಬರು ಇದೇ ವಿಷಯ.
ಹಾ ಸರಿ ಪಪ್ಪ, ಸರಿ. ಈ ಪನ್ಲೆಕ್ಕನೆ ಮಲ್ಪುವೆ. ಎಂಕೆ ಪಾರ್ಟಿ ಪೋವಂದಕ ಮಲ್ತಾರತ. ಸೊ ಇರಿಗಿತ್ತ ಕಲ್ಪ ಎರಿಗ್ಲ ಡೌಟ್ ಬರಬಲ್ಲಿ ಪಂಡ ಒಂತೆ ದಿನ ಮಾಮಿಯೊಟ್ಟಿಗೆ ಎಡ್ಡೆಡೆ ಪೋಡಾಪು ಅಂಚನೆ ಮಲ್ಪುವೆ. ಸೊ ಮೆರೆಗ್ ಬುದ್ಧಿ ಕಲ್ಪಾರನೆ ಇತ್ತೇನೆ ರೈಟ್ ಟೈಮ್. ದಯಪಣ್ಣ ಎಂತೂ ಬಿಪಿ ಮಾತ ಕೊರೊಂಡು ಆಯ್ತೊಟ್ಟುಗು ಈ ಮಾತೆಲ್ಲ ಸೇರ್ಪಾದುಕೊಂಡ ಗೊತ್ತೇ ಆಪುಜಿ. ಒಂದೇ ಮಾಮಿ ಮಾತ್ರೆಗೆ ತಂದೆ ಟೈಮ್ ಅಂಡ್. ಉಂದದೆ ಈ ಏಪಲ ಇಂಕು ಒಂಜೆ ಮಾತ್ರೆ ಕೊರ್ಪುನ ಇನಿದಂಡ ರಡ್ಡ್. ಓ ಅವ್ವ, ಇರೆಗ್ ಡಾಕ್ಟರ್ ಪಂತೇರು ದಿನಕ್ ನನ್ನ ರಡ್ಡ್ ಮಾತ್ರೆ ಗೆತ್ತೊನುಡ್ಗೆ. ದಯಕ್ ಪಂಡ ಇರೆಗ್ ಬಿಪಿ ಹೈ ಉಂಡುಗೆ, ಅಂಚಾದ ಮಾತ್ರೆ ಗೆತ್ತೊಂಡ್ರ ಪಂತೇರು. ಸೊ ಗೆತನ್ನೆ ಎಡ್ಡೆ ಹಾಕೊಡು. ಸರಿ ಮಾಮಿ, ಇತ್ತೆ ಪಿದ ಇರ್ತು ಬರ್ತೀರತ್ತೆ. ಇನ್ನ ಕಾರ್ ಒತ್ತುವೆ, ಕಾರ್ ಕೊರ್ರಿ. ಸರಿ.
ಒಂತೆ ದಿನ ಆಯಿ ಬೊಕ್ಕ. ಈ ಪೊಣ್ಣುಂಜಿ ಏತ್ ಬೇಲೆ ಮಲ್ಪುಂಡು, ಮಸ್ತ್ ಸೇವೆ ಮಲ್ತನೆ ಅನ್ನ, ಏತ್ ಜವಾಬ್ದಾರಿ ವಹಿಸೋನು ನಿಂದು. ಎನನೇ ಏತ್ ಶೋಕು ತೂಪುನೊಂದು ಪಂಡ ಎನ್ನ ಮಗನು ಅಂಚನೆ ಈ ಇಲ್ಲನ್ ಮಾತ ಏತ್ ಶೋಕು ತೂವಂದು. ಈ ನನ್ನ ಬೂರ್ದು ಪೋಪುನ ಮರ ಯಾನು, ಎಂಕ್ ಮಾತ ಈ ಕೀಪತೊಂದು ಯಾನ್ ದಾದ ಮಲ್ಪುನು? ಸೊ ಅಲೆಗೆ ಕೊರ್ಕ ಈ ಇಲ್ಲದ ಜವಾಬ್ದಾರಿ ಮಾತ ನಡಪವನು ಪನ್ಪುನ ನಂಬಿಕೆ ಇಂಕುಂಡು. ಪೊಣ್ಣೆ, ಓ ಪೊಣ್ಣೆ. ಹಾ ಮಾಮಿ, ಪಲ್ಲೆ. ಉಂದಿದೆ ಈ ಕೀರು, ನನ್ನ ಈ ಇಲ್ಲದ ಜವಾಬ್ದಾರಿನ ಮಾತ ಈ ವಯಸ್ಸು ನೋಡು. ಅಯ್ಯೋ ದೇವರೇ, ಯಾನು ದಾದ ಮಲ್ತೆ? ಎನ್ನ ಮಾಮಿ ಏತ್ ಪಾಪ ಉಳ್ಳೇರು, ಯಾನು ಅವೇನ್ ಮತ್ತ ತೆರಿಯಂದೆ ಮಸ್ತ್ ಅಮಸರ ಮಲ್ತೆ. ದಾದ ಮಲ್ಪುನಿತ್ತೆ? ವಿಷ ಕುರ್ದಾತು ಎನ್ನ ಕೈಯಾರೆ ಯಾನ್ ವಿಷ ಕೊರಿಯೆ. ಉದೇ ನೆಂಚ ಸರಿ ಮಲ್ಪೋಡತ್ತ. ಪಪ್ಪ ಕಾಲ್ ಮಲ್ತೆ, ಪಪ್ಪನೇ ಮರ್ದು ಕೊಡ್ತೇರು, ಸೊಲ್ಯೂಷನ್ಲ ಪಪ್ಪಡ ಇತ್ತು. ಹಲೋ ಪಪ್ಪ, ಎನ್ನ ಮಾಮಿ ಮಸ್ತ್ ಪಾಪ ಉಲ್ಲೇರು ಪಪ್ಪ. ಅವೇನ್ ಮಾತ ತೆರಿಯಂದೆ ಯಾನು ಮಸ್ತ್ ಅಮಸರ ಮಲ್ತೆ ಪಪ್ಪ. ನಿಕ್ಕೀನಂಡಲ ಮಾಡ್ತೈತನ ಪನ್ಲೆ ಪಪ್ಪ, ಪ್ಲೀಸ್.
ನಿನ್ನ ಮಾಮಿನ ಕೆರೆಗಂದು ನಿನ್ನ ಕೈಟು ಕೊರ್ನೆಯ ವಿಷಾತ್ ಗ್ಲೂಕೋಸ್ ಪುಡಿ. ನಿನ್ನ ಮಾಮಿ ಮಸ್ತ್ ಎಡ್ಡೆ ಉಲ್ಲೆರ್. ಈ ಇತ್ತೆ ಮಲ್ಪುನ ಸೇವೆ ದುಂಬೆ ಮಲ್ದುವೆರ್ಡ ಆರ್ ನಿನ್ನನ್ನು ಮಸ್ತ್ ಮೋಕೆ ಮಲ್ದುವೆರ್. ಇತ್ತೆ ಆಂಡಲ ಆರ್ನ ವ್ಯಾಲ್ಯೂ ದಾದ ಪಂಡದ ನಿಕ್ಕ್ ಗೊತ್ತಾಂಡತ ನಿನ್ನ.
ಪಪ್ಪ, ಇನಿ ಎನ್ನ ಕಣ್ಣು ಈರ್ ಬುಲಾಯರ್ ಪಪ್ಪ. ಎನ್ನ ತಪ್ಪುದ ಎಂಕ ಅರಿವಾಂಡ್. ನನಡ್ ಬೊಕ್ಕಲ ಮಾತೆರ್ನೊಟ್ಟಿಗೆ ಎಡ್ಡೆಡಿಪ್ಪುವ ಪಪ್ಪ. ಮಾತೆರ್ಲ ಇಂಚನೆ ಸಮಸ್ಯೆನ ಮಾತೆರ್ಲ ಒಟ್ಟಿಗೆ ಇಪ್ಪುಲೆ, ಮಾತೆರ್ಲ ಒಟ್ಟಿಗೆ ಇತ್ತಿದ್ದು ಒಟ್ಟಿಗೆ ಸಂಸಾರ ಮಲ್ಪುಲೆ. ಜೈ ಹಿಂದ್, ಜೈ ಕರ್ನಾಟಕ.